ನಗರದಲ್ಲಿ ರಸ್ತೆ ಅಪಘಾತ, ಸಂಚಾರ ನಿಯಮ ಉಲ್ಲಂಘನೆ ತಡೆಗಟ್ಟುವ ಉದ್ದೇಶದಿಂದ ಹದಿನೆಂಟು ವರ್ಷದ ಒಳಗಿನ ವಿದ್ಯಾರ್ಥಿಗಳು, ಬಾಲಕ ಬಾಲಕಿಯರು ಬೈಕ್, ಕಾರು ಚಾಲನೆ ಮಾಡಿದರೆ ಪಾಲಕರ ಮೇಲೆ ಕೇಸ್ ದಾಖಲಿಸಲಾಗುವುದು ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ರಾವ್ ಬೋರಸೆ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಅಪ್ರಾಪ್ತರಿಗೆ ವಾಹನಗಳನ್ನು ಓಡಾಡಿಸಲು ಅವಕಾಶ ಕಲ್ಪಿಸಿಕೊಡಬೇಡಿ ಎಂದು ಪಾಲಕರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಆದರೆ ಕೆಲವು ಕಡೆ ಅಪ್ರಾಪ್ತ ವಿದ್ಯಾರ್ಥಿಗಳು ಬೈಕ್ ಮೇಲೆ ಶಾಲೆ ಕಾಲೇಜುಗಳಿಗೆ ಬರುತ್ತಿದ್ದಾರೆ. ಇದಕ್ಕೆ ಸಂಪೂರ್ಣ ಕಡಿವಾಣ ಹಾಕಲು ಸಂಚಾರಿ ಪೊಲೀಸರು ಕಾರ್ಯಾಚರಣೆ ಆರಂಭಿಸಲಿದ್ದಾರೆ ಎಂದರು. ಈಗಾಗಲೇ ನಗರದಲ್ಲಿ ಸಂಚಾರ ದಟ್ಟಣೆ, ಪಾರ್ಕಿಂಗ್ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಅಲ್ಲಲ್ಲಿ ಖಾಸಗಿ ಮಾಲೀಕತ್ವದ ಖಾಲಿ ನಿವೇಶನಗಳನ್ನು ಬಾಡಿಗೆ ಪಡೆದು ಪೇ ಪಾರ್ಕಿಂಗ್ ಸೇವೆ ಆರಂಭಿಸಲು ಚರ್ಚಿಸಲಾಗುತ್ತಿದೆ. ನಗರದ ಕೆಲ ಶಾಲೆ ಕಾಲೇಜುಗಳ ಆಡಳಿತ ಮಂಡಳಿಗಳು ತಮ್ಮ ಸಿಬ್ಬಂದಿಗಳಿಗೆ ಮಾತ್ರ ಪಾರ್ಕಿಂಗ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳು ರಸ್ತೆ ಬದಿಗಳಲ್ಲಿ ಪಾರ್ಕಿಂಗ್ ಮಾಡುತ್ತಿದ್ದಾರೆ. ಈ ಹಿನ್ನೆಲೆ ತಮ್ಮ ಆವರಣದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡುವಂತೆ ಆಡಳಿತ ಮಂಡಳಿಗಳ ಜತೆಗೆ ಸಭೆ ನಡೆಸಿ ಸೂಚಿಸಲಾಗಿದೆ. ಜೊತೆಗೆ ಆಯಾ ಕಾಲೇಜಿನ ಪ್ರಾಚಾರ್ಯರಿಗೆ ನೋಟಿಸ್ ನೀಡಲಾಗಿದೆ ಎಂದರು.
ಹಾಗೆಯೇ Section one ninety nine A Indian Motor Vehicle Act ಪ್ರಕಾರ ಈ ಥರ ಸಣ್ಣ ಅಪ್ರಾಪ್ಯ ಬಾಲಕರು ಅಥವಾ ಬಾಲಕಿಯರು ಈ ಟ್ರಾಫಿಕ್ ವಯಲೆನ್ಸ್ ಮಾಡಿದರೆ ಅವರ ತಾಯಿ ತಂದೆ ಹೊಣೆಗಾರ ಆಗ್ತಾರೆ. ಅದಕ್ಕೆ ಶಿಕ್ಷೆ ಮೂರು ವರ್ಷ ಜೇಲ್ ಅಥವಾ ಇಪ್ಪತ್ತೈದು ಸಾವಿರ ಫೈನ್ ಇದೆ. ನಾವು ಬರೋ ದಿನಗಳಲ್ಲಿ ಈ ಮೈನರ್ ಹುಡುಗರು ಯಾರು ಬೈಕ್ ಓಡಾಡಿಸ್ತಾ ಇದ್ದಾರೆ, ಅವರ ಮೇಲೆ ಈ ಮುಂದಿನ ಕ್ರಮ ಖಂಡಿತಾಗಿ ತಗೋತೀವಿ. ಯಾಕೆಂದರೆ ಮೈನರ್ಸ್ ಬೈಕ್ ಓಡಾಡಿಸ್ತಾರೆ, ಅವ ಅದು ಅವರ ಸ್ವಂತಕ್ಕೆ ಸೇಫ್ ಇಲ್ಲ ಮತ್ತು ಅವರು ಬೇರೆಯವರಿಗೆ ಕೂಡ ಅವರು ಜಖಮ್ ಮಾಡಬಹುದು. ಈ ಕೆಲವು ಸ್ಕೂಲ್ ಕಾಲೇಜ್ ಅವರು ನಮಗೆ ಹೇಳಿದ್ದಾರೆ ಕಿ ನಮ್ಮ ಪ್ರೈವೇಟ್ ಸೆಕ್ಯೂರಿಟಿ ಸ್ಟಾಫ್ ಯಾರಿದ್ದಾರೆ ಅವರಿಗೆ ಟ್ರಾಫಿಕ್ ಬಗ್ಗೆ ಜಾಸ್ತಿ ಐಡಿಯಾ ಇಲ್ಲ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಬಗ್ಗೆ ಸೊ ನಾವು ಅವರಿಗೆ ಒಂದು ಅಪೀಲ್ ಮಾಡಿದ್ದೀವಿ ಅಂದರೆ, ಯಾರಿಗೆ ಅವರಿಗೆ ಟ್ರೈನಿಂಗ್ ಕೊಡಬೇಕು ಅಂತ ಆಸೆ ಇದ್ದರೆ ನಮಗೆ ಅವರು ಪತ್ರ ಬರೀಲಿ. ನಾವು ಕ್ಯಾಂಪಸ್ ಒಳಗಡೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡಬೇಕು ಅದರದ್ದು ತರಗತಿ ಈ ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್ಸ್ಗಳಿಗೆ ಕೂಡ ಕೊಡ್ತೀವಿ. ಲಾಸ್ಟ್ ಪಾಯಿಂಟ್, ಸುಮಾರು ಹುಡುಗರು ಈ ಬೈಕ್ಗೆ ಸೈಲೆನ್ಸರ್ ಮಾಡಿಫೈ ಮಾಡಿಕೊಂಡು ದೊಡ್ಡದು ದನಿ ಮಾಡಿಕೊಂಡು ಊರಲ್ಲಿ ತಿರುಗಾಡ್ತಾರೆ ಅಥವಾ ಕೆಲವು ಸಲ ಸ್ಪಾರ್ಕ್ ಕೂಡ ಅದರಲ್ಲಿ ಹಾಕ್ತಾರೆ. ನಾವು ಅವರ ಮೇಲೆ ಖಂಡ ಖಂಡಿತಾಗಿ ಕ್ರಮ ತಗೊಳ್ತೀವಿ for rash and negligent act on the road. ಮತ್ತು ಈ ಗ್ಯಾರೇಜ್ ಓನರ್ಸ್ ಈ ಗ್ಯಾರೇಜ್ ಓನರ್ಸ್ ಯಾರು ಈ ಮಾಡಿಫಿಕೇಷನ್ ಮಾಡ್ಕೊಂಡು ಕೊಡ್ತಾ ಇದ್ದಾರೆ ಅವರ ಅವರ ಮೇಲೆ ಕೂಡ ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಕ್ರಮ ಜರುಗಿಸ್ತೀವಿ. ಈಗಾಗಲೇ ನಾವು ಎಲ್ಲ ಗ್ಯಾರೇಜ್ ಓನರ್ಸ್ಗೆ ಕೂಡ ಒಂದು ಪತ್ರ ಬರೆದಿದ್ದೀವಿ. ಇನ್ನು ಮುಂದೆ ಈ ಅವರು ಈ ಥರ ಏನು ಮಾಡಿಫಿಕೇಷನ್ ಸೈಲೆನ್ಸರ್ನಲ್ಲಿ ಏನಿದೆ ಮಾಡಬಾರ್ದು. ನಾವು ಬೆಳಗಾವಿ ನಗರದ ಎಲ್ಲ ಸಿಟಿಸನ್ಸ್ಗೆ ಒಂದು ಕೋರಿಕೆ ಮಾಡ್ತೀವಿ, ಬರೋ ದಿನಗಳಲ್ಲಿ ಬೆಳಗಾವಿನ ಸು ಸಂಚಾರ ಸುಗಮ ಮಾಡುವ ದಿಕ್ಕಿನಲ್ಲಿ ನೀವು ಎಲ್ಲರ ನಮಗೆ ಸಹಾಯ ನೀಡಬೇಕು. ಧನ್ಯವಾದಗಳು.
ನಗರದಲ್ಲಿ ಶಬ್ದ ಮಾಲಿನ್ಯ ತಡೆಗಟ್ಟಲು ವಾಹನ ಶಬ್ದವನ್ನು ತಪಾಸಣೆ ಕಾರ್ಯಾಚರಣೆ ನಡೆಸಲಾಗುತ್ತಿದ್ದು, ಬೈಕ್ಗಳಿಗೆ ಸೈಲೆನ್ಸರ್ ಬದಲಾವಣೆ ಮಾಡುತ್ತಿರುವ ಗ್ಯಾರೇಜ್ ಮಾಲೀಕರೊಂದಿಗೆ ಸಭೆ ನಡೆಸಿದ್ದು, ಯಾವುದೇ ಕಾರಣಕ್ಕೂ ಸೈಲೆನ್ಸರ್ಗಳನ್ನು ಬದಲಾಯಿಸದಂತೆ ಸೂಚನೆ ನೀಡಲಾಗಿದೆ. ಕೆಲ ಭಾಗದಲ್ಲಿ ಬೈಕ್ಗಳ ಸೈಲೆನ್ಸರ್ಗಳು ತೆಗೆದು ಓಡಾಡುತ್ತಿರುವವರ ವಿರುದ್ಧ ಕೇಸ್ ದಾಖಲಿಸಿ ಬೈಕ್ ಜಪ್ತಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. Vinod Kolkar, K M M Kannada news, Belagavi.